ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣ ಯೂಟ್ಯೂಬ್, ಫೇಸ್ಬುಕ್ಕು ಹಾಗೂ ಇನ್ಸ್ಟಾಗ್ರಾಮ್ಗಳಲ್ಲಿ ಸುಶಿಕ್ಷಿತರು, ವಿದ್ಯಾವಂತರು, ನಾಗರಿಕರು, ಬುದ್ಧಿವಂತರು ಅನ್ಸ್ಕೊಂಡಂಥ ಯುವ ಪೀಳಿಗೆಯ ಜನ ಜಾಸ್ತಿ ಅಕ್ರಮ ಸಂಬಂಧಗಳ ಬಗ್ಗೆ, ಅಲ್ಯಾರೋ ಎರಡನೇ ಹೆಂಡ್ತಿ ಅಂತೆ, ಇವನು ಎರಡನೇವನು ಮೂರನೇವನ ಜೊತೆಲಿ ಹೊಂಟೋಗಿದ್ಲು, ತಿರ್ಗಾ ಒಂದಾದರು, ಬರೀ ಅಕ್ರಮ ಸಂಬಂಧಗಳದ್ದೇ ಸದ್ದು. ಅದರಲ್ಲೂ ಬೆಂಗಳೂರು ಮಹಾನಗರದಲ್ಲಿ. ಈಗ ಬೆಂಗಳೂರು ಮಹಾನಗರ ಏನಾಗಿದೆ, ಬೆಂದಕಾಳೂರಲ್ಲ, ಬೆರ್ಕೆ ಕಾಳೂರು ಆಗೋಗಿದೆ. ಅದರಲ್ಲೂ ಹೊರ ರಾಜ್ಯದಿಂದ, ಹೊರ ಜಿಲ್ಲೆಗಳಿಂದ ಅವ್ರು ಯಾರೂ ಲಂಗು ಲಗಾಮ್ ಇಲ್ಲದೆ ಇರೋರಲ್ಲ, ಅವ್ರು ಆಡಿದ್ದೇ ಆಟ. ಇವರ ತಂದೆ ತಾಯಿಗಳು ಎಲ್ಲೋ ಇರ್ತಾರೆ, ಇವರ ಸದಾರಾಮಿ ಆಟಗಳು ಅವ್ರಿಗೆ ಗೊತ್ತಿಲ್ಲ. ಅವುಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡ್ತದೆ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿಕೊಂಡು ಸಮಯವನ್ನು ವ್ಯರ್ಥ ಮಾಡ್ತಾಯಿದ್ದೀವಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ಡಾಲಿ ಧನಂಜಯ್ ಯಾವುದೋ ಒಂದು ಬಿರಿಯಾನಿ ಹೋಟ್ಲ ಉದ್ಘಾಟನೆ ಮಾಡೋಕೆ ಹೋದಾಗ ಅಲ್ಲಿ ಬಿರಿಯಾನಿ ತಿನ್ಬಿಟ್ರು. ಲಿಂಗಾಯತರು ಬಿರಿಯಾನಿ ತಿನ್ಬೋದಾ? ಲಿಂಗಾಯತರು ಬ್ರಾಹ್ಮಣರು ಚಿಕನ್ನು ಮಟನ್ನು ತಿನ್ನೋಕೆ ಸಲುವಾಗೆ ಇಷ್ಟೊಂದು ರೈಟ್ ಆಗೋಯ್ತು ಚಿಕನ್ ಮಟನ್ನು ಅಂತ ಬಹಳ ಚರ್ಚೆ ಆಗ್ತಾಯಿವೆ. ಈಗ ನಾನು ಹೇಳೋದು, ಜಾತಿ ಬೇರೆ, ಧರ್ಮ ಬೇರೆ, ಆಹಾರ ಪದ್ಧತಿಯೇ ಬೇರೆ. ಈಗ ಅಲ್ಪಸಂಖ್ಯಾತರು ಕುರಿ, ಕೋಳಿ, ಮೀನು, ದನ, ಮೇಕೆ, ಮರಿ ಎಲ್ಲ ತಿಂತಾರೆ. ಅದೇ ರೀತಿ ಬಹುಸಂಖ್ಯಾತ ಹಿಂದೂಗಳಲ್ಲಿ ಅಸ್ತಮಾ ಕಾಯಿಲೆ ಬಂದಿರ್ತದೆ, ಅಂದರೆ ಟಿ ಬಿ ಕಾಯಿಲೆ. ಡಾಕ್ಟ್ರ್ ಏನಂತಾರೆ, ನೀವು ದನದ ಮಾಂಸ ತಿನ್ಬೇಕನಪ್ಪ ವಾಸಿ ಆಗಬೇಕಾದ್ರೆ ಅಂತ. ಅವನು ಅಯ್ಯಯ್ಯೋ ಸ್ವಾಮಿ, ಯಾಕೆಂದರೆ ಬಸವಣ್ಣನವರ ಹಿಂದೂಗಳು ಗೋಮಾತೆ ಅಂತ ಪೂಜಿಸ್ತಾರೆ. ಹಾಗಾಗಿ ಅಯ್ಯಯ್ಯೋ ನಾನು ಹಂದಿ ಮಾಂ ನಾನು ದನದ ಮಾಂಸ ತಿಂದಾನೆ, ಅಯ್ಯಯ್ಯೋ ತಿನ್ನೋದಿಲ್ಲ ನಾನು ಅಂದರೆ ಅವನೇನು ಮಾಡ್ತಾನೆ, ಯಾವ ಧರ್ಮವನ್ನು ನಂಬಿರ್ತಾನೆ, ಯಾವ ದೇವರುಗಳನ್ನು ನಂಬಿರ್ತಾನೆ, ಅವ್ರ ಹತ್ರನೇ ಹೊಂಟೋಯ್ತಾನೆ ವಯಸ್ಸಿಗೆ ಮೊದಲು. ಈಗ ನಮ್ಮೂರಲ್ಲೇ ಒಂದಷ್ಟು ಎರಡು ಮೂರು ಜನಕ್ಕೆ ಬಂದಿತ್ತು ಅಸ್ತಮಾ ಕಾಯಿಲೆ. ಎಲ್ಲಿ ಸಿಕ್ಕದು ತಿನ್ಬೇಕಲ್ಲೋ ಅಂದರು, ಕರ್ಕೋಗಿ ತಿನ್ನಿಸ್ದೆ. ಏ ಯಾರಿಗಾರು ಹೇಳ್ಬಿಟ್ಟು ಯಾಕನಪ್ಪ ನೀನು ಅಂದರು, ನಿನ್ನ ಬಾಯಿ ಜಗಜ್ಜಾಹೀರು ಮಾಡಿಬಿಡ್ತದೆ ಅಂತ. ನಾನಿಲ್ಲ ಇಲ್ಲ, ನೀವಾಗಿದ್ದು ನೀವು ಹೇಳಿದ್ರೆ ಜನಗಳು ಗೊತ್ತಾಗಬೇಕು, ನಾನಂತೂ ಹೇಳೋದಿಲ್ಲ ಅಂತ ಹೇಳಿದೆ. ಕೊನೆಗೆ ಅವರು ವಾಸಿ ಆದಮೇಲೆ ಟಿ ಬಿ ಕಾಯಿಲೆ ಬಂದಿತ್ತಲ್ಲ, ಏನು ತಿಂದೆ ವಾಸಿ ಆಯ್ತಲ್ಲ ಅಂದಕ್ಕೆ ಹಿಂಗೆ ಹಿಂಗೆ ಮೂರು ದಿನಕ್ಕೊಂದ್ಸಲಿ ದನದ ಮಾಂಸ ತಿಂದೆ, ಒಂದು ತಿಂಗಳು ವಾಸಿ ಆಗೋಯ್ತು. ಯಾರು ಕರ್ಕೊ ಹೋಗಿದ್ದವರು ಅಂದ್ರೆ ಆಗ ಅಂದ್ರಂತೆ, ಮಲ್ಲೇಶ ಕರ್ಕೊ ಹೋಗಿದ್ದ ಅಂತ. ಹಾಗಾಗಿ ಆಹಾರ ಪದ್ಧತಿಯೇ ಬೇರೆ, ಧರ್ಮನೇ ಬೇರೆ. ಈಗ ಹೇಳ್ತಾರಲ್ಲ, ಗೋಮಾಂಸದಲ್ಲಿ ರಫ್ತಿನಲ್ಲಿ ದೇಶದ ನಮ್ಮ ದೇಶ ಪ್ರಪಂಚದಲ್ಲೇ ಒಂದನೇ ಸ್ಥಾನ ಇದೆ ಕ್ರಿಶ್ಚಿಯನ್ ದೇಶಗಳಿಗೆ. ಅಮೇರಿಕಾ, ಇಂಗ್ಲೆಂಡು, ಜರ್ಮನಿ, ಇನ್ಯಾವ್ಯಾವ ಇರ್ತವೆ, ಆಸ್ಟ್ರೇಲಿಯಾ, ಇಂಥ ದೇಶಗಳಿಗೆ ಗೋಮಾಂಸವನ್ನು ರಫ್ತು ಮಾಡೋದ್ರಲ್ಲಿ ಇವತ್ತು ನಾವೇನು ಹೇಳ್ತೀವಲ್ಲ, ನಾವು ಧರ್ಮ ರಕ್ಷಕರು, ಧರ್ಮದ ಉದ್ಧಾರಕ್ಕೆ ಹುಟ್ಟಿರುವವರು ಅಂತ ಇವತ್ತೊಂದು ರಾಷ್ಟ್ರೀಯ ಪಕ್ಷ ಇದೆಯಲ್ಲ ದೇಶದಲ್ಲಿ, ಪ್ರಪಂಚದ ದೊಡ್ಡ ರಾಷ್ಟ್ರೀಯ ಪಕ್ಷ, ಕೋಟ್ಯಾಂತರ ಕಾರ್ಯಕರ್ತರ ಬೆಂಬಲ ಇರುವಂಥ ಪಕ್ಷ. ಆ ಪಕ್ಷದ ಮುಖಂಡರೇ ಸದನದಲ್ಲಿ, ಸಂಸತ್ ಭವನದಲ್ಲಿ ಧರ್ಮ ದೇವರು ಅಂತ ವಾದ ಮಾಡೋರೆ ಗೋಮಾಂಸ ರಫ್ತುವನ್ನು ಮಾಡಲಿಕ್ಕೆ ಪರವಾನಗಿ ತಗೊಂಡಿರೋರೇ ಅವರು. ಇನ್ನು ಹಂದಿ ಮಾಂಸದ್ದು ಹೇಳ್ಬೇಕು, ಅಯ್ಯಯ್ಯೋ ಹಂದಿ ಮಾಂಸ ತಿನ್ನೋದಿಲ್ಲ, ನಮ್ಮ ಮನೇಲಿ ಮಾಡೋದಿಲ್ಲ ಅಂತಾರೆ. ಅಲ್ಲೆಲ್ಲೋ ಹೊಲ್ಮಾಳದೆಲ್ಲೋ ಮಿಷಿನ್ ಮನೆ ತಾವು ಮಾಡ್ಕೊಂಡು ಕೆ ಜಿ ಗಟ್ಟಲೆ ತಿನ್ಬಿಟ್ಟು ಬರ್ತಾರೆ. ಅಯ್ಯೋ ಹಂದಿ ಮಾಂಸ ತಿನ್ಸಿದ್ರೆ ನಮ್ಮ ಮನೆಯವಳು ಒಳಗೆ ಸೇರ್ಸಲ್ಲು, ಈಚೆ ನೀರು ಇಕ್ಕೋ ಬಾ ಅಂತಾಳೆ ಅಂತಾರೆ. ಈಗ ನಾವು ತಿನ್ನುವಂಥ ಮಾಂಸ, ಚಿಕನ್ನು ಮಟನ್ ಯಾವುದೇ ಆಗಲಿ, ಮಾಂಸಾಹಾರಿ ಇಪ್ಪತ್ತೊಂದು ದಿನ ನಮ್ಮ ದೇಹದಲ್ಲಿ, ನಮ್ಮ ರಕ್ತದಲ್ಲಿ ಇರ್ತದೆ. ಅದು ಪೂರ್ತಿ ಜೀರ್ಣ ಆಗಬೇಕಾದ್ರೆ ಇಪ್ಪತ್ತೊಂದು ದಿನ ಬೇಕು. ನಾವು ಒಳಗೆಲ್ಲ ಹಂದಿ ಮಾಂಸ ತಿನ್ಕೊಂಡು ಮ್ಯಾಲೆ ಒಂದು ಮಂದಿಗೆ ತಣ್ಣೀರು ಇಕ್ಕೊಂಡು ಒಳಗೆ ಹೊಂಟೋದ್ರೆ ಆಯ್ತದ. ಇನ್ನು ಇನ್ನೊಂದು ಸಂಚಿಕೆಯಲ್ಲಿ, ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಬೇಡ್ರ ಕಣ್ಣಪ್ಪ ಶಿವಪ್ಪ ಕಾಯೋ ತಂದೆ ಹಸಿವೆಯನ್ನು ತಾಳಲಾರೆ ಕಾಪಾಡಯ್ಯ ಅಂತ ಹೇಳ್ತಾನೆ. ಅದಾದಮೇಲೆ ನನಗೇನೇ ಬೇಟೆ ಸಿಕ್ಕಿದ್ರು ನಿನಗರ್ಧ ಅಂತಾನೆ. ಮೊಲ ಸಿಗ್ತದೆ, ಅರ್ಧ ಕೂದ್ಬಿಟ್ಟು ಮಧ್ಯಕ್ಕೆ ಮಡಿಕೊಂಡು ಇನ್ನರ್ಧವ ಸುಟ್ಟಿ ತಕೋಗಿ ಲಿಂಗದ ಹತ್ರ ಇಡ್ತಾನೆ. ಆ ಬೇಡ್ರ ಕಣ್ಣಪ್ಪನಿಗೆ ಈಶ್ವರ ಒಲಿಲಿಲ್ವ? ಅಲ್ಲಿ ಧರ್ಮ ಬರಲಿಲ್ಲ, ನ್ಯಾಯ ಪಾಲು ಅನ್ನೋದು ಬಂತು. ಹಾಗಾಗಿ ಇಲ್ಲೂ ಅಷ್ಟೇ, ಲಿಂಗಾಯತರು ಬ್ರಾಹ್ಮಣರು ತಿನ್ಬಿಟ್ರು, ಹೆಚ್ಚಳ ಆಗೋಯ್ತು ದುಡ್ಡು ರೇಟು, ಅದಲ್ಲ. ಕುರಿ ಮೇಯ್ಸೋರು ಕೋಳಿ ಸಾಕೋರು ಕಡಿಮೆ ಆಗ್ತಾವ್ರೆ. ಈಗ ದನದ ಹೇಳ್ತಾರೆ ಕೆಲವೊಂದು ಜನ, ಅಯ್ಯಯ್ಯೋ ಅಲ್ಲಿ ಹಿಡ್ದ್ಬಿಟ್ಟು ಇಲ್ಲಿ ಹಿಡ್ದ್ಬಿಟ್ಟು ಗೋರಕ್ಷಕರು ನಾವು, ಈಗ ಓರ್ಗರ ಈಜ್ತದೆ, ಸೀಮೆಹಸುನಲ್ಲಿ ಓರ್ಗರ ಆಗ್ತದೆ, ಇನ್ನೂರು ಮುನ್ನೂರು ರೂಪಾಯಿಗೆ ಮಾರ್ಕೊಬಿಡ್ತಾರೆ. ಅಲ್ಲೋಗಿ ಮಿಲ್ಟ್ರಿ ಹೋಟ್ಲಲ್ಲಿ ನಿಮ್ಮ ಕಣ್ಣಿದ್ರಿಗೆ ಅವನು ಮರಿ ಕೂದು ಕೋಳಿ ಕೂದು ಊಟ ಇಕ್ತಾನ, ಯಾವುದೋ ಕೊಕ್ಕರೆ ತರ್ಬೋದು, ಹದ್ದು ಹೊಡ್ಕೊಬಂದು ಹಾಕ್ಬೋದು ಚಿಕನ್ನು ಅಂತ. ಮಾಂಸ ಅಂದ್ಬಿಟ್ಟು ಇಲ್ಲಿ ತಕೋಗಿರ್ತೀರಲ್ಲ ದನ ಕರು, ಹಸುಳೆ ಕರು, ಅದನ್ನು ಕೂದ್ಬಿಟ್ಟು ಬಿರಿಯಾನಿ ಮಾಡಿಕೊಡ್ಬೋದು, ಚಪ್ಪರ್ಸ್ಕೊಂಡು ತಿನ್ಬಿಟ್ಟು ಬರ್ತೀರಿ. ಆಗ ಧರ್ಮ ಬರುವುದಿಲ್ಲ. ಗೊತ್ತಾಗ್ತಿದ್ದಂಗೆ ತಿನ್ಬಿಟ್ರೆ ಧರ್ಮ ಅಡ್ಲಾಗಿ ಬರ್ತದೆ, ಗೊತ್ತಾಗದೆ ತಿನ್ಬಿಟ್ರೆ ಧರ್ಮ ಅಡ್ಲಾಗಿ ಬರುವುದಿಲ್ಲ. ಈ ಗೊಂದಲವನ್ನು, ದ್ವಂದ್ವ ನೀತಿಯನ್ನು ಬಿಡಬೇಕು. ಯಾವ್ದ್ರ ಬಳೆ ಜಾಸ್ತಿ ಗಮನ ಸೆಳಿಬೇಕು ಜನ ಅಂದರೆ ಸುಶಿಕ್ಷಿತರು ಅಂದ್ಕೊಂಡವರು. ಸರ್ಕಾರಿ ಶಾಲೆಗಳು ದಿನದಿಂದ ದಿನಕ್ಕೆ ಬಾಕ್ಲಾಗ್ತವೆ. ಒಂದು L K G U K G ಮಕ್ಕಳು ಸೇರಿಸ್ಬೇಕಾದ್ರೆ ವರ್ಷಕ್ಕೆ ಐವತ್ತೈವತ್ತು ಸಾವಿರ ರೂಪಾಯಿ, ಇಬ್ಬರು ಮಕ್ಕಳಿದ್ರೆ ಒಂದು ಲಕ್ಷ ರೂಪಾಯಿ ಬೇಕು, ಡೊನೇಷನ್ನು ಫೀಸು ವ್ಯಾನ್ ಫೀಸು ಅಂತೇಳಿ. ಬಡ ಮತ್ತು ಮಧ್ಯಮ ವರ್ಗದವ್ರು ಎಲ್ಲಿ ತರ್ತಾರೆ? ಅದೇ ಖಾಸಗಿ ಶಾಲೆಗಳಲ್ಲಿರ್ತಕ್ಕಂಥ ಗುಣಮಟ್ಟದ ಶಿಕ್ಷಣ ಪೀಠೋಪಕರಣಗಳು, ಪ್ರಯೋಗಾಲಯಗಳು ನಮ್ಮೂರಿನ ಸರ್ಕಾರಿ ಶಾಲೆಯಲ್ಲಿ ಬರಬೇಕು ಅಂತ ಹೋರಾಟ ಮಾಡಬೇಕು. ನೂರಾರು ಟಿ ಎಮ್ ಸಿ ನೀರು ಸಮುದ್ರಕ್ಕೆ ವ್ಯರ್ಥವಾಗಿ ಹರಿದೋಯ್ತಾ ಇದೆ. ಆ ನೀರನ್ನು ಏತ ನೀರಾವರಿಗಳ ಮೂಲಕ ರಾಜ್ಯದ ಕಟ್ಟೆಕೆರೆ ತುಂಬಿಸಿ ಅಂದ್ಬಿಟ್ಟು ಜನಪ್ರತಿನಿಧಿಗಳಿಗೆ, ಸರ್ಕಾರದ ಶಾಸಕರಿಗೆ, ಮಂತ್ರಿಗಳಿಗೆ ತಾವು ಮನವರಿಕೆ ಮಾಡಿಕೊಡ್ಬೇಕು. ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಹೇಳಬೇಕು. ರೈತ ನೆಮ್ಮದಿಯ ಬದುಕನ್ನು ಸಾಗಿಸ್ಲಿಕ್ಕೆ ನೀವು ಎರಡು ಸಾವಿರ ಕೊಡ್ತೀರಲ್ಲ ಮೂರು ತಿಂಗಳು ನಾಲ್ಕು ತಿಂಗಳಿಗೆ, ಅದು ಬೇಡಿ ಸ್ವಾಮಿ. ಬಿತ್ತನೆ ಬೀಜ ರಸಗೊಬ್ಬರಗಳನ್ನು ರಿಯಾಯಿತಿ ದರದಲ್ಲಿ ಇನ್ನೂ ಮುಂದುವರೆದ್ರೆ ಉಚಿತವಾಗಿ ಕೊಡಿ. ದರಗಳು ಕುಸಿದಾಗ ಸರ್ಕಾರವೇ ಖರೀದಿ ಮಾಡಲಿ, ಸರ್ಕಾರವೇ ಶೇಖರಣೆ ಮಾಡ್ಕೊಳ್ಳಿ. ನಿಮ್ಮ ನಿರುದ್ಯೋಗ ಭತ್ಯೆ ಮಾಡ ಬೇಡ, ನಮಗೆ ಉದ್ಯೋಗ ಕೊಡಿ, ವಸತಿ ಕೊಡಿ, ಒಂದು ಐದು ಲಕ್ಷ ರೂಪಾಯಿ ಮನೆ ಕಟ್ಕೋಕೆ. ಇವುಗಳ ಬಗ್ಗೆ ದಯವಿಟ್ಟು ಬೆಳಕು ಚೆಲ್ಲುವಂಥ ಪ್ರಯತ್ನವನ್ನು ಇವತ್ತಿನ ಯುವ ಪೀಳಿಗೆ ಮಾಡಬೇಕು. ಪಾಪ ಎಲ್ಲೋ ಕುರಿ ಮೇಯಿಸ್ತಾರೂ, ದನ ಮೇಯಿಸ್ತಾರೂ, ಹೊಲದಲ್ಲಿ ವ್ಯವಸಾಯ ಮಾಡ್ತಾರೂ, ಯಾವ ಇವು ಮಾತಾಡ್ದವ ನೋಡ್ಕೋತಾನೆ, ಅವನಿಗೆ ಕಮೆಂಟ್ ಮಾಡೋಕೆ ಬರೋದಿಲ್ಲ, ಅವ್ನಿಗೆ ಸರ್ಕಾರಕ್ಕೆ ಮನವರಿಕೆ ಮಾಡ್ಕೊಳಕ್ಕೆ ಬರೋದಿಲ್ಲ. ಅವರ ಜವಾಬ್ದಾರಿಯನ್ನು ಸಹ ನಾವು ಸುಶಿಕ್ಷಿತರು, ವಿದ್ಯಾವಂತರು, ನಗರ ಪ್ರದೇಶದಲ್ಲಿರೋರು, ನಾಗರಿಕತೆಯನ್ನು ಅರ್ದು ಕುಡ್ದಿರೋರು ಸರ್ಕಾರದ ಗಮನಕ್ಕೆ ತಂದಾಗ ಇನ್ನೂರು ಲಕ್ಷ ಚಿಲ್ಲರೆ ಕೋಟಿ ದೇಶದ ಸಾಲ, ಕರ್ನಾಟಕದ ಸಾಲ ಇನ್ನು ಕೆಲವೇ ವರ್ಷಗಳಲ್ಲಿ ಹತ್ತು ಲಕ್ಷ ಕೋಟಿಗೆ ಹೋಯ್ತದೆ. ವಾರ್ಷಿಕ ಈ ರಾಜ್ಯದ ಜನರ ತೆರಿಗೆ ಹಣದಲ್ಲಿ ಒಂದು ಲಕ್ಷ ಕೋಟಿ ಬಡ್ಡಿಗೆ ಹೋಯ್ತದೆ. ಆದರೂ ಇನ್ನೂ ಮೂಲಭೂತ ಸಮಸ್ಯೆಗಳಿಗೆ, ಮೂಲಭೂತ ನಮ್ಮ ಬೇಡಿಕೆಗಳಿಗೆ ಈಗಲೂ ನಾವು ವಿಧಾನಸೌಧದ ಮುಂದೆ, ಫ್ರೀಡಂ ಪಾರ್ಕ್ ಮುಂದೆ ಧರಣಿ ಸತ್ಯಾಗ್ರಹ ಮಾಡೋದು, ದೆಹಲಿಯ ಜಂತರ್ ಮಂತರ್ ಭವನದಲ್ಲಿ, ಜಂತರ್ ಮಂತರ್ ಮೈದಾನದಲ್ಲಿ ಸಂಸತ್ ಅಧಿವೇಶನ ನಡೆಯುವಾಗ ಪ್ರತಿಭಟನೆ ಮಾಡುವುದು, ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅಂತೀವಿ ಅಂದರೆ ನಾಚಿಕೆ ಆಗಬೇಕು ನಮ್ಮಂಥ ಸುಶಿಕ್ಷಿತರಿಗೆ, ವಿದ್ಯಾವಂತರಿಗೆ, ಬುದ್ಧಿವಂತರಿಗೆ, ನಾಗರಿಕರಿಗೆ. ಹಾಗಾಗಿ ಇನ್ನೂ ಮುಂದಾದರೂ ಈ ನಿಟ್ಟಿನಲ್ಲಿ ನಮ್ಮ ಯುವ ಪೀಳಿಗೆ ಮುಂದುವರೆದು ಒಳ್ಳೆಯ ಬಲಿಷ್ಠವಾದ ದೇಶವನ್ನು, ಬಲಿಷ್ಠವಾದ ರಾಜ್ಯವನ್ನು ಕಟ್ಟುವ ನಿಟ್ಟಿನಲ್ಲಿ ನಾವು ನೀವೆಲ್ಲ ಮುಂದುವರಿಯೋಣ. ಸರ್ಕಾರ ಎಲ್ಲೇ ತಪ್ಪು ಮಾಡಲಿ, ಯಾವುದೇ ಸರ್ಕಾರ ತಪ್ಪು ಮಾಡಲಿ, ಯಾವುದೇ ರಾಜಕೀಯ ತಪ್ಪು ತಪ್ಪು ಮಾಡಲಿ, ನೀವು ಮಾಡ್ತಾ ಇರೋ ತಪ್ಪು ಅಂತ ಎಚ್ಚರಿಸುವಂಥ ಪ್ರಯತ್ನವನ್ನು ನಾವು ಮಾಡದೆ ಹೋದರೆ ಕರ್ನಾಟಕ ರಾಜ್ಯ, ದೇಶದ ಜನರ ತೆರಿಗೆ ಹಣ ಹಗಲು ದರೋಡೆಯಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳ್ತಾ ನನ್ನ ಈ ಸಾಮಾಜಿಕ ಜಾಲತಾಣದ ವಿಡಿಯೋಗೆ ಪೂರ್ಣ ವಿರಾಮ ಆಗ್ತಾಯಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ, ವಂದನೆಗಳು.